The breathing should be ಶುದ್ಧಿಯನ್ನು ಒಟ್ಟಿಗೆ ಮಾಡೋಣ. Sit comfortably in a cross-legged posture, spine comfortably erect, eyes closed. Place your
Circle between them. Let the other three fingers be straight, all the four fingers together without any gap between them.
ಆ, ಇವತ್ತು ಒಂದು ಬಹಳ ಮಹತ್ವದ ದಿನ, ಇಂಟರ್ನ್ಯಾಷನಲ್ ಯೋಗ ಡೇ. ಅಂತ ಮಹತ್ವದ ದಿನದಲ್ಲಿ ನಾವು ಇಲ್ಲಿ ಈ, ಆ, ಆದಿಯೋಗಿ ಈಶಾ ಫೌಂಡೇಶನ್ ಸನ್ನಿಧಿಯಲ್ಲಿ, ಸದ್ಗುರು ಸನ್ನಿಧಿಯಲ್ಲಿ ಇದನ್ನ ಪಾಲ್ಗೊಂಡ್ವೆ. ಅದರಲ್ಲಿ ಎನ್ ಸಿ ಸಿ ಕ್ಯಾಡೆಟ್ಸ್ ಮಧ್ಯ ಮತ್ತು ಆರ್ಮಿ ಸೋಲ್ಜರ್ಸ್ ಮಧ್ಯ ಮತ್ತು ಸ್ಥಳೀಯ ನಾಗರಿಕರ ಮಧ್ಯ ಈ ಪ್ರೋಗ್ರಾಮ್ ಒಂದು ಕಂಡಕ್ಟ್ ಮಾಡಿಕೊಟ್ರು ಈಶ್- ಆ, ಆದಿಯೋಗಿ ಈಶಾ ಫೌಂಡೇಶನ್. ಈ ಲೊಕೇಶನ್ ಇದೇ ಒಂದು ಅದ್ಭುತ. ಇದರಲ್ಲಿ ನಾವು ಈ ಯೋಗ ಮಾಡಿದ್ದು ಎಕ್ಸ್ಪೀರಿಯನ್ಸ್ ಇನ್ನೂ ಅದ್ಭುತವಾಗಿದೆ. ಇದರಲ್ಲಿ ಮೇನ್ ಏನಂದ್ರೆ, ಇದು ಯೋಗ ಬರೀ ಫಿಸಿಕಲ್ ಇಂಪ್ರೂವ್ಮೆಂಟ್ ಅಲ್ಲ, ಇದರಲ್ಲಿ ಒಂದು ಮನಸ್ಸು ಮತ್ತು ಹೃದಯ ಎರಡೂ ಸಂತೋಷಗೊಳ್ಳುತ್ತೆ. ಸೊ ನಾನು ಎಲ್ಲರಿಗೂ ಏನ್ ಕೇಳ್ಕೊಂಡೆ ಅಂದ್ರೆ, ಇದನ್ನ ನಾವು ಪ್ರತಿದಿನ ನಮ್ಮ ಆ, ಜೀವನದಲ್ಲಿ ಇದನ್ನ ಉಪಯೋಗ ಮಾಡ್ಕೋಬೇಕು. ಎಸ್ಪೆಷಲಿ ನಮ್ದು ಎನ್ ಸಿ ಸಿ ಕ್ಯಾಡೆಟ್ಸ್ ಏನಿದಾರಲ್ಲ, ಅವ್ರು ಈ ಸ- ಸಣ್ಣ ವಯಸ್ಸಿನಲ್ಲಿ ಈ ಈ- ಈ ಯೋಗವನ್ನು ದಿ- they- ದಿನ ದಿನದಲ್ಲಿ ತಮ್ಮ ಪ್ರತಿದಿನದಲ್ಲಿ ಯೂಸ್ ಮಾಡ್ಕೊಂಡ್ರೆ ಅವರ ಮೆಂಟಲ್ ಸ್ಟೆಬಿಲಿಟಿ, ಅವ್ರ ಕಾನ್ಫಿಡೆನ್ಸ್, ಅವ್ರ ರಿಲಯನ್ಸ್ ಬಹಳ ಇಂಪ್ರೂವ್ ಆಗುತ್ತೆ. ಸೊ ಅದನ್ನ ಅವರು ಯೂಸ್ ಮಾಡ್ಕೊಂಡ್ರೆ ಅದು ಪ್ರತಿದಿನ ಅವರ ಜೀವನದಲ್ಲಿ ಪೂರ್ತ ಅದು ಉಪಯೋಗ ಆಗುತ್ತೆ ಅಂತ ನಾನು ಆ, ಹೇ- ಆ, ಭಾವಿಸುತ್ತೇನೆ. ಸೊ ಇದರಲ್ಲಿ ನಾವು ಆ, ಪಾಲ್ಗೊಂಡಿದ್ದಕ್ಕೆ ಮತ್ತು ಈ ಒಂದು ಅಪಾರ್ಚುನಿಟಿ ಕೊಟ್ಟಿದ್ದಕ್ಕೆ ಆ, ಆ, ಆದಿಯೋಗಿ ಈಶಾ ಫೌಂಡೇಶನ್ಗೆ ನಾನು ಹೃತ್ಪೂರ್ವಕವಾಗಿ ಧನ್ಯವಾದಗಳನ್ನು ಹೇಳ ಬಯಸುತ್ತೇನೆ. Thank you.